Hi all, welcome to my channel Kavya Kannada Family Vlogs. ಈ ವ್ಲಾಗ್ ಸ್ಯಾಟರ್ಡೇ ಸಂಡೇ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೇ ಸಂಜೆ ಹಾಗೆ ನಮ್ಮ ಅತ್ತೆ ಮನೆ ಹತ್ರ ಹೋಗೋಣ ಅಂತ ಹೋಗಿದ್ವಿ. ಸುಮ್ಮನೆ ಜಸ್ಟ್ ಹಾಗೆ ಮಾತಾಡಿಸ್ಕೊಂಡು ಟೈಮ್ ಪಾಸ್ ಮಾಡ್ಬರೋಣ ಅಂತ. ಇವಳು ಭುವನ ಅಂತ ನಮ್ಮ ಅಕ್ಕನ ಮಗಳು. ಇವಳ ಜೊತೆ ಸ್ವಲ್ಪ ಮಾತಾಡಿಕೊಂಡು ನಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗಿದ್ವಿ. ಅವ್ರ ಮನೆ ಹತ್ರ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಅವ್ರಿಗೂ ಟೈಮ್ ಪಾಸ್ ಆಗುತ್ತೆ ಅಂತ.
ಸ್ಕೂಲಿಗೋ? ಹ್ಞೂ, ಸ್ಕೂಲಿಗೆ ಹೋದ್ಲಮ್ಮ.
ಅಮ್ಮ
ಅಮ್ಮ ಸ್ಕೂಲ್, ಅಪ್ಪ ಸ್ಕೂಲ್.
ನೀನು
ಮನೆ ಮನೆ ಕಾಯ್ತಾಯ್ತಾ?
ಜಗ್ಗು ಮಾಮ,
ಕಾಲಿಲ್ಲ.
ನಿಮ್ಮ ಅಮ್ಮನ್ ತಗ ದುಡ್ಡು ಐತಿಲ್ವಾ?
ಇಲ್ಲ, ಖಾಲಿ.
ನಿಮ್ಮ ಅಪ್ಪನ್ ತಗ? ನನ್ ತಗ.
ನಮ್ಮ ಅತ್ತೆ ಮನೆಯವರು ಅವರಿಗೇನೋ ಕಡಲೆಕಾಯಿ ಬೇಕು ಅಡುಗೆಗೆ ಅಂತ ಸುಲ್ಕೋತಾ ಇದ್ರು. ಹಾಗೆ ಮಕ್ಕಳೆಲ್ಲ ತುಂಬಾ ಖುಷಿಯಿಂದ ಆಟ ಆಡ್ತಾ ಇದ್ದಾರೆ ನೋಡಿ.
ನೀನ್ ಮಂಕಿನಾ?
ನಮ್ಮ ಪಾಪು ಈಗೀಗ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅದರಲ್ಲೂ ಈ ಮಕ್ಕಳ ಜೊತೆ ಸೇರಿಕೊಂಡು ತುಂಬ ಜೋ ಬೇಗ ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದಾನೆ.
ಹೇ ಋತ್ವಿ,
ನಾವು ಮಾತಾಡೋಂಥ ಪ್ರತಿಯೊಂದು ವರ್ಡ್ಸ್ನ ಅವನು ಮಾತಾಡ್ತಾನೆ, ಬಟ್ ಪ್ರೊನೌನ್ಸೇಷನ್ ನೀಟಾಗಿ ಬರೋದಿಲ್ಲ. ಇವಾಗ ನಾವು ನಮ್ಮ ಅತ್ತೆ ಮನೆಯಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ಅಂಬನೋ, ನಡಿ ಬೇಗ. ಇವಾಗ ನೀನು ಬಾ ಬೇಗ.
ನಮ್ಮದು ಮನೆ ವಾರ ಸಾಟರ್ಡೆ ಅಂದರೆ ಶನಿವಾರ ಪೂಜೆ ಮಾಡ್ತೀವಿ ನಾವು ಯಾವಾಗ್ಲೂ. ಸೊ ಸಂಜೆ ಎಲ್ಲ ಸ್ನಾನ ಮಾಡಿಕೊಂಡು ಎಲ್ಲರೂ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿರ್ತೀವಿ. ಅಪ್ಪ ಬಂದು ಪೂಜೆ ಮಾಡ್ತಾರೆ. ಪ್ರತಿ ವಾರನೂ ಅಪ್ಪನೇ ಪೂಜೆ ಮಾಡೋದು. ನಾವೆಲ್ಲ ರೆಡಿ ಮಾಡಿಕೊಡ್ತೀವಿ. ಇವಾಗ ನೋಡಿ ಪೂಜೆ ಎಲ್ಲ ಮುಗಿಸಿದ್ದೀವಿ.
ಹೋಮ್ ಜಜಿ ಮಾಡು ಕಂದ.
ಇವಾಗ ಎಲ್ಲರೂ ಊಟ ಮಾಡಿ ಕೂತಿದ್ದೀವಿ.
ರುಪ್ಪಿ, ಏನು ತಿಂತಿದ್ಯಾ? ಏನು ಹಣ್ಣು? ಏ, ಮಾವಿನ ಹಣ್ಣಲ್ಲ ಇದು, ದಾಳಿಂಬೆ ಹಣ್ಣು, ಪೊಮೊಗ್ರನೇಟ್.
ನಮ್ಮ ಪಾಪುಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವನಿಗೆ ಡ್ಯಾನ್ಸ್ ಕಲಿಸ್ತಾ ಇದ್ದೆ.
ಚಿಕ್ಕಿ ನೋಡ್ಕೊಂಡು ಮಾಡು.
ನೆಕ್ಸ್ಟ್ ನಾನು ಬಟ್ಟೆ ಜೋಡಿಸ್ಕೊಳ್ಳೋಣ ಅಂತ ಬಟ್ಟೆ ಜೋಡಿಸ್ಕೊತಿದ್ರೆ ನಮ್ಮ ಚಿಂಟು ನೋಡಿ ಎಷ್ಟು ಕಾಟ ಕೊಡ್ತಿದ್ದಾನೆ. ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಭಾನುವಾರದ ವ್ಲಾಗ್. ನಮ್ಮಮ್ಮ ಹೊಲದ ಹತ್ರ ಕೆಲಸದವ್ರು ಬಂದಿದ್ದಾರೆ ಅಂತ ಅವರಿಗೋಸ್ಕರ ಜಾಸ್ತಿ ಮುದ್ದೆ ಮಾಡ್ತಿದ್ದಾರೆ.
ಎಷ್ಟು ಮುದ್ದೆ? ಐದು, ಒಂದು, ಆರು, ಇವಾಗ ಏಳನೇ ತೊಳಸ್ತಾ ಐತೆ. ಏನು ಕರೆಕ್ಟಾಗಿ ಹೇಳ್ತೀಯಮ್ಮ?
ಅಷ್ಟಾಗ್ತು ಅಂತ ನನ್ನ ಭಾವನೆ.
ನಮ್ಮ ಆಂಟಿ ಇಡ್ಲಿ ಮಾಡಿದರು ಅಂತ ನಮಗೆ ಟಿಫನ್ಗೆ ಇಲ್ಲಿ ಬ ಇಲ್ಲಿಗೆ ಬನ್ನಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವಾಗ ನಾವು ನಮ್ಮ ಆಂಟಿ ಬಂದು ಮನೇಲೇ ಬಂದು ಟಿಫನ್ ಮಾಡ್ತಾಯಿದ್ದೀವಿ. ನಮ್ಮ ಆಂಟಿ ಇಡ್ಲಿನ ಒಲೆ ಮೇಲೆ ಮಾಡಿದರು ಮತ್ತು ಚಟ್ನಿನ ಗುಂಡಲ್ಲಿ ರುಬ್ಬಿ ಮಾಡಿದರು. ತುಂಬಾ ಟೇಸ್ಟಿಯಾಗಿತ್ತು.
ಆಂಟಿ ಗುಂಡಲ್ ರುಬ್ಬಿದಲ್ಲ ಚಟ್ನಿ, ವಾವ್, ಗುಂಡಲ್ ರುಬ್ಬಿರೋದು. ಕಂದ ಇಡ್ಲಿ ಫೇವ್ರೇಟ್.
ಟಿಫನ್ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆಲ್ಲ ಊಟ ಮಾಡಿಸಿ ಅದಾದಮೇಲೆ ನಾವು ರೀಲ್ಸ್ ಮಾಡೋಣ ಅಂತ ರಿಹರ್ಸಲ್ ಮಾಡ್ತಾಯಿದ್ವಿ ನೋಡಿ.
ಅಲೆ ಅಲೆ
ರೀಲ್ಸ್ ಎಲ್ಲ ಮಾಡಿ ಗಾರ್ಡನಲ್ಲಿ ಸ್ವಲ್ಪ ಹೂ ಬಿಡಿಸೋದಿತ್ತು, ಅದಕ್ಕೋಸ್ಕರ ಹೂ ಬಿಡ್ಸೋಕೆ ಹೋದ್ವಿ.
ಮತ್ತೆ ಹೋಗ್ತಾ ಇದ್ದಾರೆ ಪೃಥ್ವಿ ಅವರು.
ಅಕ್ಕ ಮೊಗ್ಗೆಲ್ಲ ಕಿತ್ತಾಕ್ತಾನೆ.
ಬಂದೆ ಬಂದೆ, ನೋಡೋಣ ಏನು ಮಾಡ್ತಾನೆ ಅಂತ. ಏನು ಮಾಡ್ತಿದ್ದೀರಾ ಎಲ್ಲರೂ? ಬಿಸಿಲೂ ಬರ್ತಾ ಇದೆ, ನೆರಳು ಇರುತ್ತೆ ನೋಡಿ. ಈ ರೀತಿ ಇದೆ ನಮ್ಮದು ಎಮ್ಮೆ ನೋಡಿ, ಎರಡು ಎಮ್ಮೆ ಇದೆ. ನಾವು ಹಂಗೆ ಹಾಲು ಮೊಸರಿಗೋಸ್ಕರ ಇಟ್ಕೊಂಡಿದ್ದೆ. ಬಂದೆ, ಅದಕ್ಕೆ ಹಸಿ ಹುಲ್ಲು ಕೊಯ್ಸ್ತಾ ಇದೆ. ಹಾಕ್ತಾ ಇರೋದು ಡೈಲಿ ಹಾಕ್ತಾ ಇದ್ದೀವಿ. ಹೆಂಗೆ ಗೊಲೆ ಹಾಕೋದು ತೋರಿಸು ಸೊಪ್ತ ನೀನು.
ಬಿಡಮ್ಮ ಸಾಕು.
ಈಗ ಜೋಡಿಸ್ಕೊಳ್ಳೋದು ಹಿಂಗೊಂದು ಸರಿ ಹಾಕಿ, ಹಿಂಗೆ ಎರಡು ಸರಿ ತಗೊಂಡು ಈ ಥರ
ಹ್ಞೂ ಇವಳು ಡಿಫ್ರೆಂಟಾಗಿ ಹಾಕ್ತಾಳೆ ಕಣೆ.
ಅವಳು ಡಿಫ್ರೆಂಟಾಗಿ ಹಾಕೋದು ಹೇಳಿ.
ಹಿಂಗೆ
ನೀವೇ ನೀನು ಹಾಕು,
ನಾನು ಒಂದೇ ಸರಿನೇ ಒಂದ್ಸರಿ ಹಿಂಗೆ ಹಾಕಿ ಹಿಂಗೆ ತಗೊಂಡು ಹಿಂಗೆ ಹಾಕೋದು.
ನಾನು ಹಿಂಗೆ ಹಾಕೋದು.
ನಂದು ಎರಡು ಸುತ್ತು ಬರುತ್ತೆ.
ನಮ್ಮ ಋತ್ವಿ ತುಂಬಾ ಆಟ ಮಾಡ್ತಾಯಿದ್ದ. ಬೆಳಗ್ಗೆಯಿಂದ ಮನೆ ಹತ್ರನೇ ಇರೋದ್ರಿಂದ ಅವನಿಗೂ ತುಂಬ ಬೋರ್ ಆಗ್ತಿತ್ತು. ಅದಕ್ಕೋಸ್ಕರ ನಮ್ಮ ಮನೆ ಹತ್ರ ನಮ್ಮ ಮನೆ ಪಕ್ಕನೇ ಇರೋವಂಥ ಕುರಿ ಶೆಡ್ಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಯಾರವು? ನಿನ್ನವೇನು? ಫ್ರೆಂಡ್ಸು, ಋತ್ವಿಗೆ ಕುರಿ ಪಾಪು ಮೇಕೆ ಪಾಪು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಕರ್ಕೊಂಡು ಬಂದಿದ್ದೀನಿ ಇಲ್ಲಿಗೆ. ಬಟ್ ಇನ್ನೂ ಕುರಿಗಳು ಮೇಯೋದಕ್ಕೆ ಹೋಗಿದ್ದಾವೆ, ಇನ್ನೂ ಬಂದಿಲ್ಲ. ಇಲ್ಲಿ ಮರಿ ಮರಿಗಳಷ್ಟೇ ಇದ್ದಾವೆ. ಪೃಥ್ವಿ ಏನು ಅಲ್ಲಿರೋದು? ಹಾಂ, ಕುರಿ ಪಾಪ ಸಣ್ಣ ಸಣ್ಣ ಎಷ್ಟು ಜನ ಇದಾವಲ್ಲೇ, ಎಷ್ಟು ಜನ ಇದಾವಲ್ಲೇ. ಹೋಗ್ಬಿಟ್ವಲ್ಲೋ ಬಾ.
ಕರಿ, ಬಾ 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 ಅನ್ನು. ಕರಿತೀಯಾ? ಎಷ್ಟಿದ್ದಾವೆ? ಹಣ್ಣು ಕೊಡಬಾರ್ದು ಅದಕ್ಕೆ ಊಟ, ಅದಕ್ಕೆ ಸೊಪ್ಪು ಏನಾದರೂ ಕೊಡಬೇಕು. ನೋಡು, ಕುರಿ ಪಾಪು ಮೇಕೆ ಪಾಪು ಎಷ್ಟಿದ್ದಾವೆ? ಎಷ್ಟೊಂದಿದಾವಲ್ವಾ ನೋಡು, ಅದರೊಳಗಡೆ ಎಲ್ಲ ಇದ್ದಾವೆ. ಹಣ್ಣು ಹಣ್ಣು ತಿನ್ನಲ್ಲ ಅವು. ಬಾ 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 ಬಾ. ಮೇಕೆ ಪಾಪುನೇ ಇದ್ದಾವೆ, ಕುರಿ ಪಾಪುನೇ ಇದ್ದಾವೆ ನೋಡು, ಎಷ್ಟೊಂದಿದ್ದಾವೆ. ರತ್ವಿ ನೋಡು ಎಷ್ಟು ಚೆನ್ನಾಗಿ ತಿಂತಾ ಇದ್ದೆ. ಇದು ಸೊಪ್ಪು ತಿನ್ನೋದು. ಹಾಂ, ಹಂಗೆ ಇಟ್ಕೋ, ತಿನ್ನುತ್ತದು. ಸುಮ್ಮನೆ ಇರು, ಅವೇ ಬರ್ತವೆ ಎಲ್ಲ. ನೋಡು, ಎಲ್ಲ ಬಂದ್ವು. ಪೃಥ್ವಿ ಹೆಂಗಪ್ಪ ಮೇಕೆ ಪಾಪುನು ಕುರಿ ಪಾಪು ಅರ್ಸೋದು? ಮೇ ಅಂತವಾ? ಇನ್ನೊಂದ್ಸರಿ ಹೇಳು, ಹೆಂಗೆ ಹೇಳದವು? ಸುಮ್ಮನೆ ಇರು, ನೀನೇನು ಮಾಡಬೇಡ, ಅವೆಲ್ಲ ಬರ್ತವೆ ನೋಡು. ಎಲ್ಲ ಹತ್ರ ಬರ್ತಾ ಇದ್ದಾವೆ ಇವಾಗ. ಅವಕ್ಕೆ ಏನಾದರೂ ಫುಡ್ ಕೊಟ್ಟರೆ ಅವೇ ಹತ್ರ ಬರ್ತವೆ. ಹ್ಞೂ ನೋಡು, ಎಲ್ಲ ಬಂದವು. ಹ್ಞೂ ತಿಂತಾ ಇದ್ದಾವೆ ನೋಡು, ಸೊಪ್ಪನ್ನ, ಸೆಡೆ ಸೊಪ್ಪು ತಿಂತಾ ಇದ್ದಾವೆ. ನೀನು ಇನ್ನೊಂದ್ಸಲ ಹಾಕೋಕೋದ್ರೆ ಅವು ದೂರ ಓಡೋಗ್ಬಿಡ್ತವೆ, ನೀನು ಹಾಕ್ಬೇಡ, ಅಮ್ಮ ಹಾಕುತ್ತೇಳು. ಇಲ್ಲೋಡಿ, ಇಲ್ಲಿಗೊಂದು ಬಂತು, ಕುರಿ ಪಾಪ ಬಂತು. ಅಲ್ಲಿರೋವು ಬಂದ್ವು. ಹ್ಞೂ, ಅಲ್ಲಿ ಸಿಗ್ತಾ ಇಲ್ಲ, ಅದಕ್ಕೆ ಇಲ್ಲೇ ತಿನ್ನೋದಕ್ಕೆ ಬರ್ತಾ ಇದ್ದಾವೆ. ಎಷ್ಟಿದ್ದಾವೆ? ಟೂ ಅಲ್ಲ, ಜಾಸ್ತಿ ಇದ್ದಾವೆ ಅನ್ಬೇಕು. ಹಾಂ, ಇಷ್ಟ ಆಯ್ತಾ? ಅಲ್ಲಿನೂ ಬಂದ್ಬಿಟ್ಟವನೆ. ನಾವ್ ಎಲ್ಲಿಗೆ ಹೋದ್ರೂ ಅಲ್ಲಿಗೆ ಬರ್ತಾನೆ ಚಾರ್ಲಿ. ಚಾರ್ಲಿ ಬಾ, ಚಾರ್ಲಿ ಬಾರೋ. ಬಂದ ಚಾರ್ಲಿ. ನಡಿಯ ನಡಿಯ, ಒಳಗಡೆ ನಡಿಯ, ಮನೆಗೆ ಹೋಗೋಣ, ಲೇಟ್ ಆಯಿತು. ಇದು ನೋಡಿ, ನಮ್ಮ ಮನೆ ಹತ್ರ ಶಂಕಿಶ್ರು ಮರ ಅಂತ ಕರೀತಾರೆ. ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ನೋಡಿ, ಎಷ್ಟು ತುಂಬ ಹೂವು ಬಿಟ್ಬಿಟ್ಟಿದೆ. ಪೃಥ್ವಿ ನೋಡೋ ಹೂವು ಎಷ್ಟು ಚೆನ್ನಾಗೈತೆ. ಮನೆಗೆ ವಾಪಸ್ ಬಂದ್ವಿ. ಅಂಬಾಗೆ ನೀರು ಕುಡಿಸ್ತಾರೆ ನೋಡೋಣ ಬಾ.
ಹಾಂ, ನೀರು ಕುಡ್ಸಕ್ಕೆ ಬಂದಿದ್ದೀವಿ ಕಂದ ಅಂಬಗೆ. ಡ್ಯಾನ್ಸ್ ಯಾವುದಾದ್ರು ಸ್ಟೆಪ್ಸ್ ಎಲ್ಲ ಹಾಕ್ಬಿಡ್ತಾ ಇದ್ದಾನೆ ಋತ್ವಿ, ಹೊಸ ಹೊಸ ಸ್ಟೆಪ್ಪು. ಈ ಜೋಲಪಾಟು.
ನಮ್ಮ ಎಲ್ಲಿ ಕಡಿತದ?
ದಿವ್ಯಾ, ಯಾವ್ದಾದ್ರು ಸಾಂಗ್ ಇಡೆ, ಅವ್ನು ಡ್ಯಾನ್ಸ್ ಆಡ್ತಾನೆ.
ಹಿಂಗೆ ಚೀಟ.
ಸೊ ನಾನಿವತ್ತು ಮೆಂತ್ಯ ಬಾತ್ ಮಾಡೋಣ ಅಂತ ಊಟಕ್ಕೆ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಈರುಳ್ಳಿ ಹಚ್ಕೊಂಡಿದ್ದೀನಿ, ಬಟಾಣಿ ಕಾಳು, ಇದು ಫುಲ್ ಮೆಂತ್ಯ ಸೊಪ್ಪು ಚಾಪ್ ಮಾಡ್ಕೊಂಡಿದ್ದೀನಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಸ್ವಲ್ಪ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದೆಲ್ಲದನ್ನು ನಾನು ಮಿಕ್ಸಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮೆಂತ್ಯ ಬಾತ್ ಮಾಡೋಣ, ಹಾಗೆ ಮಲಸೋಣ ಅಂತ ಇದ್ದೀನಿ. ಮಲ್ಕೊಳಪ್ಪ ಒಂದು ಸ್ವಲ್ಪ. ಹ್ಞೂ, ಮಲ್ಕೊಳಪ್ಪ. ಮುಖ ಕಟ್ಕೊಡೋಣ.
ನಮ್ಮ ಮಾವ ಓಡಾಡ್ತಾ ಅದಕ್ಕೆ.
ಮೆಂತ್ಯ ಮೆಂತ್ಯ ಬಾತ್ ರೆಡಿ ಆಗ್ತಿದೆ. ಈ ಕಡೆ ಕಾಫಿ ಮಾಡ್ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಪಾಪುಗೆ ಹಾಲು ಕಾಸಿಟ್ಟಿದ್ದೀನಿ.
ತೋರ್ಸಂಗೆ ಅಲ್ಲಾಡಿಸ್ತೀನಿ.
ಚೆನ್ನಾಗಿ ಆಗ್ತಾ ಇದೆ. ಸ್ವಲ್ಪ ಚೆನ್ನಾಗಿ ಕುದೀಲಿ ಅಂತ ಬಿಟ್ಟಿದ್ದೀನಿ.
ನೆಕ್ಸ್ಟ್ ಈಗ ಎಲ್ಲರೂ ಊಟ ಮುಗಿಸಿ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ವಿ. ಹಾಗೆ ಭುವಿನ ಮತ್ತು ನಮ್ಮ ಅತ್ತೆ ಕೂಡ ಬಂದಿದ್ದರು. ಭುವಿ ತುಂಬ ಯಾಕೋ ಹಠ ಮಾಡ್ತಿದ್ಲು ಅಂತ ನಮ್ಮ ಮನೆ ಹತ್ರ ಕರ್ಕೊಂಡು ಬಂದಿದ್ದರು ಭುವಿನ ನಮ್ಮತ್ತೆ.
ಬಾಯಮ್ಮ, ಕೂಲು ನೀನು ಕೂಲು.
ಹ್ಞೂ, ಅವನು ಯಾವಾಗಲೂ ಡ್ಯಾನ್ಸ. ಹ್ಞೂ, ಯಾವ ಹೊಸ ಸ್ಟೆಪ್ ಇವತ್ತು.
ಹಾ, ಇಲ್ಲ ಇಲ್ಲ. ನೀನ್ ಮಾಡು, ನೀನ್ ಡ್ಯಾನ್ಸ್ ಮಾಡು ನೀನು.
ಸೊ ಗಾಯ್ಸ್, ಇಷ್ಟ ಆಗಿತ್ತು ನಮ್ಮ weekend Saturday and Sunday vlogs. Thank you for watching this video. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೂ ನಿಮ್ಮ ಫ್ಯಾಮಿಲೀಸ್ಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Take care, bye bye, love you all.